ಮಧು, ಇನ್ನ ಕಾಯ್ಸಂಗಿಲ್ಲ, ನಿನ್ ವೇಟಿಂಗ್ ಎಲ್ಲ ಮುಗೀತು. ರಮ್ಯಾ, ಆಕೀಗ ಹೆಂಗೆ ಹೆಂಗ್ ರೆಡಿ ಮಾಡ್ತೀನಿ ನೋಡುವ, ನಿನಗೆ ಬಿಟ್ಟಿದ್ದು.
ಅಕ್ಕ ಹೌದು. ಏನ್ ರಮ್ಯಾ ಇದು ಅಕ್ಕ ಹೌದನ್ನತ್ತಿಲ್ಲ ಅಂದ್ರ ಅಕ್ಕ ಒಂದ್ ಕಂಡೀಷನ್. ಇವಾಗ ನಾನೆಲ್ಲ ಡ್ರೆಸ್ಸಸ್ನ ಸ್ಟಿಚ್ ಮಾಡಿ ಎಲ್ಲ ಮಾಡಿ ತಗೊಂಡ್ ಬಂದೇನಿ. ಆದ್ರ ನೀನ್ ಏನ್ ಮಾಡ್ಬೇಕು ಅಂತ ನಾನು ಹೆಂಗ್ ಹೇಳ್ತೀನಿ ಹಂಗ ಡ್ರೆಸ್ ಹಾಕೋಬೇಕು. ಅಂದ್ರ ನಾ ಯಾವ ಡ್ರೆಸ್ ಕೊಟ್ರು ನೀ ಸುಮ್ಮನೆ ಹಾಕೋಬೇಕು. ಆಮೇಲೆ ನಾ ಯಾವ ರೀತಿ ಫೋಸ್ ಮಾಡಕ್ ಹೇಳ್ತೀನಲ್ಲ ಆ ರೀತಿ ನೀ ಫೋಸ್ ಮಾಡ್ಬೇಕು. ಅವ್ರು ಫೋಟೋಗ್ರಾಫರ್ ಅದಾರಲ್ಲ, ಎಲ್ಲ ಹೇಳ್ಕೊಡ್ತಾರ, ನೀನ್ ಅದ್ರ ತಕ್ಕಂಗ್ ಮಾಡಿದ್ರ ಸಾಕು. ಆದ್ರ ರಮ್ಯಾ, ಎಕ್ಸ್ಪೋಸಿಂಗ್ ಡ್ರೆಸ್ಸಸ್ ಎಲ್ಲ ನಾ ಹಾಕೊಳ್ಳೋದಿಲ್ಲ, ಈಗ ಹೇಳಾತೇನೆ ನೋಡು. ಅದು ಎಲ್ಲ ಹೊಟ್ಟೆ ಎಲ್ಲ ಬಿಟ್ಕೊಂಡು ನಿಂತ್ಕೊಂತಾರಲ್ಲ, ಅದೆಲ್ಲ ನನಗೆ ಆಗಂಗಿಲ್ಲ ನೋಡಿ, ಈಗ ಹೇಳೇನಿ. ಇಲ್ಲ ಅಕ್ಕ, ಅಂತವೆಲ್ಲ ನಾ ಮಾಡಂಗಿಲ್ಲ, ನನಗೂ ಗೊತ್ತೈತಿ. ವಿತಿನ್ ಲಿಮಿಟ್ ನಾ ಎಲ್ಲ ಮಾಡ್ಕೊಡ್ತೀನಿ. ಆದ್ರೆ ಮಾತ್ರ ನೀನ್ ಸುಮ್ಮನೆ ನಾ ಹೆಂಗ್ ಹೇಳ್ತೇನೆ ನಂಗೆ ಕೇಳ್ಬೇಕು. ಸರಿ ಸರಿ ಆಯ್ತು, ನಾನು ಹೇಳೋ ಕಂಡೀಷನ್ ನೀನು ಒಪ್ಕೊಂಡೆ ಅಂತ ಅಂದ್ರೆ ನೀನು ಹೆಂಗೆ ಹೇಳಿದ್ರು ನಾನು ಅದನ್ನ ಮಾಡಕ್ ರೆಡಿ ಅದೇನೆ.
ಮಧು.
ಏನ್ರಿ?
ಮತ್ತೆ ನಿನ್ನ ಈ ಫೋಟೋಶೂಟ್ ಒಳಗಡೆ ನಾನು ಬರಲ್ಲ ಬೇಡ?
ಅಯ್ಯೋ ರೀ, ನೀವ್ ಇಲ್ದಂಗೆ ಹೆಂಗ್ ಮಾಡಕ್ಕಾಗ್ತೈತಿ? ನೀವು ಬೇಕಾ, ನಿಮ್ ಜೊತೆನೂ ಫೋಟೋ ಹೊಡ್ಸ್ಕೋಬೇಕಂತೆಲ್ಲ ಆಸೆ ಐತಿ. ಇವಾಗ ನಿಮ್ಗಿದು ಸಿಲ್ಲಿ ಅನಿಸ್ಬೋದು, ಆದ್ರೆ ನಾಳೆ ಪಾಪು ಆದ್ಮೇಲೆ ಅವೆಲ್ಲ ಓಲ್ಡ್ ಮೆಮೊರೀಸ್ ನೋಡ್ತಿರ್ತೇವಲ್ಲ, ಎಷ್ಟು ಖುಷಿ ಆಗ್ತೈತಿ ಗೊತ್ತೇನಾ?
ಹಾ ಹಾ ನೀ ಹೇಳಾತಿದ್ ಕೇಳಿನೂ ನನಗೆ ಅಷ್ಟು ಖುಷಿ ಆಗತೈತಿ.
ಸಾಕು ನಿಮ್ಮ ಮಾತು, ನಡೀರಿ, ಭಾಳ ಹೊತ್ತಾಗ್ತೈತಿ. ಅಕ್ಕ ಏನ್ ರಮ್ಯಾ, ಲೊಕೇಶನ್ ಸ್ವಲ್ಪ ಚೇಂಜ್ ಮಾಡೋಣ, ಆ ಕಡೆ ಇನ್ನೂ ಚೆನ್ನಾಗಿರೋದೆಲ್ಲ ಐತಿ, ಅಲ್ಲೆಲ್ಲ ನೀವು ಬರ್ರಿ ಬರ್ರಿ ಭಾವ.
ನಡಿ ನಡಿ, ನೀ ಹೆಂಗ್ ಹೇಳ್ತಿ ಹಂಗ ಸುಮ್ಮನೆ ಫೋರ್ಸ್ ಮಾಡೋದು ನೋಡಿ. ಇವತ್ತ ಇವತ್ತ ನಾನು ಲಾಯರ್ ಅಲ್ಲ, ಅಮ್ಮ ಅವ್ರ ಗಂಡ. ಯಾಕೋ ಮೇಡಮ್ ಅವ್ರು ಇಷ್ಟು ಸಿಟ್ ಮಾಡ್ಕೊಂಡ್ರು?
ಸುಮ್ಮನೆ ತಮಾಷೆಗ ಅಮ್ಮ ಅವರ ಗಂಡ ಅಂದ್ರಲ್ಲ, ಯಾವಾಗ ನೀವು ಅಮ್ಮ ಅವ್ರ ಗಂಡ ಆಗಿದ್ರಿ ಅಂತ ಅಷ್ಟ.
ಯಾಕ್ ಮಧು, ನಿಜ ಹೇಳು. ಅಣ್ಣ, ನನ್ಗ ನೀನು ದಾರಿ ತಪ್ಸಾತಿದಿ, ಬರ್ರಿ ಈಗ ಬಾಳ ಹೊತ್ತಾತ, ಇದನ್ನೆಲ್ಲ ಮನಿಯೊಳಗೆ ಇಟ್ಕೊಳ್ಳೋ ನೀ ಡಿಸ್ಕಷನ್.
ಹೌದೌದು, ಯಾರು ಯಾರ ಗಂಡ ಅಂತಂದೇಳಿ ಆಮೇಲೆ ಗೊತ್ತಾಗ್ತೈತಿ, ಬರ್ರಿ.
ಏಯ್ ರಮ್ಯಾ, ನೀ ಹಿಂಗೆಲ್ಲ ಮಾತಾಡ್ಬೇಡ, ಆಮೇಲೆ ಅದು ತಪ್ಪರ್ಥ ಕೊಟ್ಬಿಡ್ತೈತಿ.
ಅಯ್ಯೋ ಭಾವ ನಡೀರಿ, ಈಗ ಏನಾಗಂಗಿಲ್ಲ ನಿಮ್ಗೀಗ. ಅದಕ್ಕ ಉತ್ತರ ಹುಡ್ಕೋದ್ ಮುಖ್ಯನಾ ಅಥವಾ ಫೋಟೋ ಶೂಟ್ ಮಾಡೋದ್ ಮುಖ್ಯನಾ? ಆಯ್ತಾಯ್ತು, ನೀವ ಅಮ್ಮ ಅವ್ರ ಗಂಡ, ಬರ್ರಿ ಈಗ.
ಹಾ, ಹಂಗ ಬಾ ದಾರಿ ನಡಿ.
ವಾವ್ ಅಕ್ಕ, ಈ ಪ್ಲೇಸ್ ಹೆಂಗೈತಿ? ಫುಲ್ ಹೂ ಹಾಸ್ದಂಗ ಐತಿಲ್ಲ? ಸರಿ, ನಾ ಹೇಳ್ತೇನೆ ನೋಡಿ, ಹಂಗ ಮಾಡ. ಹಿಂಗ ನೀನು ಮುಂದೆ ನಡ್ಕೊಂತ ಬಾ, ಭಾವ ಅಲ್ಲೇ ಹಿಂದೆ ಬರ್ತಿರ್ತಾರ. ಇದಕ್ಕೆ ಕಾಂಬಿನೇಷನ್ ಡ್ರೆಸ್ ನನ್ನ ಹತ್ರ ಐತಿ, ಬರಿ ಕೊಡ್ತೇನೆ.
ಆಯ್ತಪ್ಪ, ಇವತ್ತೇನ ಇದ್ರು ನೀವು ಹೇಳ್ದಂಗ ಕೇಳೋದು. ನೋಡ್ರಮ್ಯಾ, ಈ ಫೋಸ್ ಕರೆಕ್ಟ್ ಆಗೈತಾ? ಅಣ್ಣ, ಕರೆಕ್ಟ್ ಆಗೈತಿ, ಅದ್ರ ಒಂದೇ ಒಂದ್ ಮಿಸ್ಸಿಂಗ್. ಮಿಸ್ಸಿಂಗ್ ಏನದು?
ಮತ್ತೇನ್ ಭಾವ, ನೀವು ಅಕ್ಕನ ಕಡೆ ನೋಡಾತ್ತೀರಿ, ಅಕ್ಕ ನೋಡಿದ್ರ ನಮ್ ಕಡೆ ನೋಡಾತಾಳ. ಅಕ್ಕ ನೀ ಒಂದ್ ಸ್ವಲ್ಪ ಆ ಕಡೆ ಹೊಳ್ಳಲ್ಲ, ಯಾಕೆ ನಮ್ಮನ್ ನೋಡಾತಿದಿ? ನೀನು ಭಾವ ನೋಡತಾರ ನಿಂತ್ಕೋ. ಅಯ್ಯೋ ರಮ್ಯಾ, ನೀ ಏನಪ್ಪ ನನ್ಗೆ ಆ ಕಡೆ ಹೊಳ್ಳಕ ನಾಚಿಕೆ ಆಗತೈತಿ. ಅದೆಲ್ಲ ಏನೂ ಇಲ್ಲ, ಈಗ ನಾ ಹೇಳ್ದಂಗೆ ಕೇಳ್ತೀಯೋ ಅಥವಾ ನಾ ಹೋಗ್ಬಿಡ್ಲ ಇಲ್ಲಿಂದ? ಸರಿ ಸರಿ, ಆ ಕಡೆ ಹೊಳ್ಬೇಕಲ್ಲ, ಹೊಳ್ತೇನೆ. ಹಾ, ನಾನು ಹೇಳಿದ ತಕ್ಷಣ ನೀನು ಆ ಕಡೆ ಹೊಳ್ಳ. ಆಮೇಲೆ ಸರ್ ನೀವು ರೆಡಿ ಇದಿರಲ್ಲ ಫೋಟೋ ಹೊಡ್ಯಾಕ?
ಎಸ್ ಮ್ಯಾಮ್, ನಾನು ರೆಡಿ ಇದ್ದೇನೆ ತೊಗೊಳ್ರಿ. ಜಸ್ಟ್ ಅವ್ರಿಗೆ ನೀವು ಹೇಳಿದ ಥರನ ಪೋಸ್ಟ್ ಕೊಡಕ್ಕೆ ಹೇಳ್ರಿ, ನಾ ಜಸ್ಟ್ ಕ್ಲಿಕ್ ಮಾಡ್ತೇನೆ.
ಸರಿ, ನಾನು ಸುರೇಶ್ ಆ ಕಡೆ ಹೋಗ್ತೀವಿ. ಅಕ್ಕ ನೀ ಆ ಕಡೆ ಹೊಳ್ಳು. ಈಗ ಕರೆಕ್ಟ್ ಆಯ್ತಾ? ಹಾ ಪರ್ಫೆಕ್ಟ್. ಸರ್ ಬೇಗ ಫೋಟೋ ಕ್ಲಿಕ್ ಮಾಡ್ರಿ. ಸುರೇಶ್ ಬರ್ರಿ ಆ ಕಡೆ.
ಹಾಂ ಸರ್, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಪೋಸ್ಟ್ ಕೊಡ್ರಿ, ನಾನು ಹಂಗೆ ಕಂಟಿನ್ಯೂಸ್ ಕ್ಲಿಕ್ ಮಾಡ್ತಿರ್ತೀನಿ. ಯಾವ್ದು ಚೆನ್ನಾಗಿ ಅನಿಸುತ್ತೆ ಅದು ಪ್ರಿಂಟ್ ಹಾಕೊಡ್ತೇನೆ. Sure sir. Yes, perfect.
Yes perfect look sir, ಬೇಗ.
ಓಕೆ ಮೇಡಮ್, ಇದೊಂದು ಪಿಕ್ ಆದ್ಮೇಲೆ ನಾವು ನೆಕ್ಸ್ಟ್ ಬೇರೆ ಪ್ಲೇಸಿಗೆ ಹೋಗೋಣ ಅಂತ. ಈ ಸ್ಪಾಟ್ ಒಳಗಡೆ ಸಾಕಷ್ಟು ಪಿಕ್ಸ್ ಆಯ್ತು.
ಹಾ ಹಾ ಸರ್, ಹಾಗೆ ಮಾಡೋಣ ತೊಗೊಳ್ರಿ.
ಹಾಂ ಸರ್, ಹಂಗ ನಿಂತ್ಕೊಳ್ರಿ.
ಅಕ್ಕ ಭಾವ ಏನ್ ಸೂಪರ್ ಕಾಣತ್ತಿರ್ ಗೊತ್ತೈತಿ, ನಂದ ದೃಷ್ಟಿ ಬೀಳೋ ಥರ ಐತ್ ನೋಡು.
ಮೇಡಮ್, ಒಂದು ನಿಮಿಷ ರೀ.
ಹಾ ಸರ್ ಓಕೆ.
ಮಧು, ಈ ಡ್ರೆಸ್ ಒಳಗಡೆ ಅಂತೂ ಏನ್ ಸೂಪರ್ ಕಾಣತಿ ಗೊತ್ತೈತಿ. ಅಯ್ಯೋ, ಮತ್ತೆ ಶುರು ಮಾಡ್ದೆ ನಾಚ್ಕೊಳ್ಳೋದು. ಸರಿ ಬಿಡು ಸರ್, ಕ್ಯಾರಿ ಆನ್. ಮ್ಯಾಮ್, ಇನ್ನೂ ಏನಾರು ಐತೇನ್ರಿ?
ಆ, ಇಲ್ಲ ಸರ್, ಆಯ್ತು. ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂತು. Thank you sir. ನಿಮ್ಗೆ ಈಗ ಅಡ್ವಾನ್ಸ್ ಪೇ ಮಾಡೇನಲ್ಲ, ಉಳಿದಿರೋ ದುಡ್ಡು ಯಾವಾಗ ಕೊಟ್ಟರೆ ನಡೀತೈತ್ರಿ?
ಮೇಡಮ್, ಎಲ್ಲ ಪ್ರಿಂಟ್ ಎಲ್ಲ ಹಾಕಿ ಕೊಡ್ತೇನಲ್ಲ, ಆಮೇಲೆ ನೀವು ಕೊಡ್ರಿ, ಏನು ತೊಂದರೆ ಇಲ್ಲ ಸರ್. ಅದು ಆದಷ್ಟು ಜಲ್ದಿ ಕೊಡ್ರಿ. ಸರಿ ಸರ್, ನಾನು ಆದಷ್ಟು ಜಲ್ದಿನ ಕೊಡ್ತೇನೆ ರೀ. ಆಮೇಲೆ ಫೋಟೋ ನೋಡಿ ನೀವು ಅಮೌಂಟ್ ಕೊಟ್ಟರೆ ಸಾಕು. ಸರಿ ಸರ್, ಅಮೌಂಟ್ ಏನು ಸ್ವಲ್ಪ ಜಾಸ್ತಿ ಆದ್ರೂ ನನಗೇನು ತೊಂದರೆ ಇಲ್ಲ, ಆದ್ರೆ ಮಾತ್ರ ಫೋಟೋಸ್ ಮಾತ್ರ ಚೆನ್ನಾಗಿ ಬಂದಿರಬೇಕು. ಆಯ್ತು ಸರ್. ಸರ್, ಎಲ್ಲ ರೆಡಿ ಆದ್ಮೇಲೆ ನಾನು ನಿಮ್ಗೆ ಕಾಲ್ ಮಾಡ್ತೀನಿ, ನೀವು ಬಂದು ಕಲೆಕ್ಟ್ ಮಾಡ್ಕೋಬೋದು. ಇಲ್ಲಪ್ಪ ಅಂತ ಅಂದ್ರೆ ನಾನು ಸೀದಾ ನಿಮ್ಮ ಮನೆಗೆ ಬಂದ್ರೆ ಕೊಟ್ಟರೆ ನಡೀತೈತೇನ್ರಿ? ಅಷ್ಟು ಮಾಡಿಬಿಡ್ರಿ ಸರ್, ಸೀದಾ ನಮ್ಮ ಮನೆಗೆ ಬಂದು ಕೊಟ್ಬಿಡ್ರಿ.
ರೀ.
ಏನು ಮಧು?
ನೀವು ಇನ್ನೂ ಒಂದು ಆಸೆ ನಾನು ಪೂರೈಸಿಲ್ಲ, ಬಾಕಿ ಉಳ್ಕೊಂಡೈತಿ.
ಏನು, ಇನ್ನೂ ಒಂದು ಆಸನ? ಏನು ಮಧು ಅದು?
ರೀ, ಇಷ್ಟೆಲ್ಲ ಫೋಟೋ ಶೂಟ್ ಎಲ್ಲ ಮಾಡಿಸಿ ರಮ್ಯಾ, ಸುರೇಶ್, ಅಮ್ಮ ಎಲ್ಲರೂ ಬಂದಾರ. ನಮ್ಮ ಇಷ್ಟ್ರದ್ದು ಒಂದು ಫೋಟೋನ ತಕೊಂಡಿಲ್ಲ.
ಶೆಟ್, ಮರ್ತಾ ಹೋದೆ ನೋಡು. ಸರ್, ನಮ್ಮ ಫ್ಯಾಮಿಲಿದೊಂದು ಫೋಟೋ ಹೊಡೆದು ಕೊಡ್ತೀರಿ? ಓ ಶೋರ್ ಸರ್, ಅದು ನನ್ನ ತಲೆ ಒಳಗೆ ಬಂತು, ಆದ್ರೆ ನೀವು ಯಾರು ಏನೂ ಹೇಳಿಲ್ಲಲ್ಲ, ಹಾಗಾಗಿ ಮತ್ತೆ ಸುಮ್ಮನೆ ಯಾಕೆ ಬಿಡ ಅಂತ ನಾ ಸುಮ್ಮನೆ ಆದೆ. ಮಧು, thank you. ಅದಕ್ಕೆ ನೀನಂದ್ರೆ ನನಗೆ ಅಷ್ಟಿಷ್ಟ ಆಗೋದು. ರಮ್ಯಾ, ಅಮ್ಮನ ಸುರೇಶ್ನ ಕರ್ಕೊಂಬ, ಇಷ್ಟು ಸೇರಿ ಒಂದು ಫ್ಯಾಮಿಲಿ ಪಿಕ್ ಕೊಡ್ಕೊಂಬಿಡೋಣ.
ಸರಿ ಭಾವ.
ಸರ್, ಇದಕ್ಕೆ ಸೂಟ್ ಆಗುವಂಥ ಪ್ಲೇಸ್ ನೋಡ್ರಿ. ಸರ್, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ, ಆ, ನಾನು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತೇನೆ ತೊಗೊಳ್ರಿ. ಆ, ಈಗ ಇಲ್ಲೇ ಫೋಟೋ ಹೊಡ್ಕೊಳ್ಳೋಣಂತ, ಆಮೇಲೆ ನಾನು ಯಾವ್ದು ಸೂಟ್ ಆಗೋ ಥರ ಬ್ಯಾಕ್ಗ್ರೌಂಡ್ ಸಿಕ್ತು ಅಂತ ಅಂದ್ರೆ ಅದನ್ನ ಹಾಕಿ ನಿಮ್ಗೆ ಪ್ರಿಂಟ್ ಹಾಕೊಟ್ಬಿಡ್ತೇನೆ. ಸರಿ ರೀ ಸರ್, ಸ್ವಲ್ಪ ನ್ಯಾಚುರಲ್ ಆಗಿನೇ ಇರ್ಲಿ ರೀ. ಯಾಕಂತ ಅಂದ್ರೆ ಈಗ ಅದೇನೇನೋ ಎ ಐ ಎಲ್ಲ ಬಂದಿತ್ತಲ್ಲ, ಆ ರೀತಿ ಎಲ್ಲ ಮಾಡಬೇಡ್ರಿ. ಛೇ ಛೇ, ಇಲ್ರಿ ಸರ್, ನಾವು ಎ ಐ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಂಗಿಲ್ಲ ತೊಗೊಳ್ರಿ. ನಿಮ್ದು ಪಿಕ್ಕಿಗ ನ್ಯಾಚುರಲ್ ಆಗಿನೇ ನಾನು ಫೋಟೋಸ್ ಕೊಡ್ತೇನೆ ಎಡಿಟಿಂಗ್ ಮಾಡಿ. ಆದ್ರೆ ಈಗ ನೀವು ಫ್ಯಾಮಿಲಿ ಪಿಕ್ ಹೊಡ್ಕೊಂತೀರಲ್ಲ, ಅದಕ್ಕೆ ಮಾತ್ರ ಸೂಟ್ ಆಗುವಂಥದ್ದು ಒಂದು ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿ ಕೊಡ್ತೇನೆ ಅಂತ. ಸರಿ ರೀ ಸರ್. ಮತ್ತೆ ಯಾರನ್ನಾರ ಏನಾರ ಆಡ್ ಮಾಡೋದಿತ್ತೇನ್ರಿ ಈ ಫೋಟೋ ಒಳಗ? ಸರ್, ಅದು ನಮ್ಮ ಫಾದರ್ನೊಂದು ಆಡ್ ಮಾಡ್ಬೇಕಿತ್ತು. ಸರ್, ಅವ್ರ ಫೋಟೋ ಏನಾರ ಐತೇನ್ರಿ? ಆ, ಐತ್ರಿ, ಅದು ಕೊಟ್ರೆ ನೀವು ಆಡ್ ಮಾಡ್ಕೊಡ್ತೀರಲ್ಲ? ಹಾ ಸರ್, ನಾನು ಆಡ್ ಮಾಡ್ತೇನಂತ. ಇವಾಗ ನೀವೆಲ್ಲ ನಿಂತ್ಕೊಂತೀರಲ್ರಿ, ನಿಮ್ಮ ಮದರ್ ಪಕ್ಕಕ್ಕೆ ಒಂದು ಪ್ಲೇಸ್ ಗ್ಯಾಪ್ ಇರ್ಲಿ ರೀ, ಅಂದ್ರೆ ನಾನು ಅಲ್ಲಿ ನಿಮ್ಮ ಫಾದರ್ನ ಆಡ್ ಮಾಡ್ಬಿಡ್ತೇನೆ. ಸರಿ ರೀ ಸರ್.
ರೀ, ಹಿಂಗೂ ಎಲ್ಲ ಮಾಡ್ಬೋದಾ?
ಹಾ, ಏನೇನೆಲ್ಲ ಬೇಕಾದ್ರೂ ಮಾಡ್ಬೋದು.
ಅಲ್ರಿ, ಇದೆಲ್ಲ ಮಿಸ್ಯೂಸ್ ಆಗಂಗಿಲ್ಲ ಫೋಟೋಸ್ ಈ ಥರ ಎಲ್ಲ ಮಾಡಿದ್ರ?
ಮಿಸ್ಯೂಸ್ ಅಂತ ಅಂದ್ರೆ ನಾವು ಒಂದ್ ಸ್ವಲ್ಪ ಕೇರ್ಫುಲ್ ಆಗಿನ ಎಲ್ಲ ಫೋಟೋಸ್ನ ಮಾಡಿಸ್ಕೋಬೇಕು. ಸುಮ್ಮನೆ ಸುಮ್ಮನೆ ಸಿಕ್ಕಿದ ಆ್ಯಪ್ ಒಳಗಡೆ ಎಲ್ಲ ಹೋಗಿ ಫೋಟೋಸ್ ಹೊಡ್ಕೋತೇವೆ ಅಂತ ಅಂದ್ರೆ, ಅಂದ್ರೆ ಫೋಟೋಸ್ ಚೇಂಜ್ ಮಾಡ್ಕೊಂತೇವೆ ಅಂದ್ರೆ ನಾಳೆ ನಮ್ಗೆ ಪ್ರಾಬ್ಲಮ್. ಹಾಗಾಗಿ ನಮ್ಮ ಸೇಫರ್ ಸೈಡ್ ಒಳಗೆ ನಾವ್ ಇರ್ಬೇಕು. ಈ ರೀತಿ ಇವ್ರ ಹತ್ರ ಕೊಟ್ಟು ಮಾಡಿಸಿದ್ರೆ ಏನೂ ಪ್ರಾಬ್ಲಮ್ ಇರಂಗಿಲ್ಲ. ಅಷ್ಟಕ್ಕೂ ನಾವು ಫ್ಯಾಮಿಲಿ ಪಿಕ್ ಹೊಡ್ಸ್ಕೊಳತ್ತೇವಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಒಬ್ಬೊಬ್ರದ್ದು ಆದ್ರೆ ಸ್ವಲ್ಪ ರಿಸ್ಕ್.
ಅಲ್ಲ ರೀ, ಇದೆಲ್ಲ ಎಷ್ಟು ಸೇಫ್ ಅಂತ ನಾನು ಅನ್ನೋದು. ನಾಳೆ ಇದೆಲ್ಲ ಮಿಸ್ಯೂಸ್ ಆಗಂಗಿಲ್ಲ?
ಮಧು, ಇಷ್ಟೆಲ್ಲ ಯೋಚನೆ ಮಾಡ್ಕೊಂತ ಕುಂತ್ರ ಆಗಂಗಿಲ್ಲ. ಅದಕ್ಕೆ ಪ್ರತಿಯೊಂದನ್ನು ನಾವು ಏನ ಮಾಡ್ಬೇಕಂದ್ರೂ ವಿಚಾರಿಸಿ ಮುಂದೆ ಡಿಸಿಷನ್ ತಗೋಬೇಕು. ಹಾಗಾಗಿ ಯಾರ ಏನೋ ಫೋಟೋಸ್ ಚೇಂಜಸ್ ಮಾಡ್ಕೊಳ್ಳೋದು, ಎಡಿಟಿಂಗ್ ಮಾಡ್ಕೊಳ್ಳೋದು, ಈ ಆನ್ಲೈನ್ ಆ್ಯಪ್ ಒಳಗಡೆ ಎಲ್ಲ ಯೂಸ್ ಮಾಡ್ಕೊಂತಿರ್ತಾರಲ್ಲ, ಅವಾಗ ಅವ್ರು ಒಂದ್ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಸಿಂಗಲ್ ಸಿಂಗಲ್ ಫೋಟೋಸ್ ಎಲ್ಲ ಹಾಕ್ಬಾರ್ದು. ಆಮೇಲೆ ಮಕ್ಳದೆಲ್ಲ ಫೋಟೋಸ್ ಅಂತೂ ನಾವು ಚೇಂಜಸ್ ಮಾಡ್ಕೊಳಕ ಹೋಗ್ಬಾರ್ದು. ಯಾಕಂತ ಅಂದ್ರೆ ಬಹಳ ಮಿಸ್ಯೂಸ್ ಆಗ್ತಾವು. ಅದರಿಂದ ತೊಂದರೆಗಳು ನಮ್ಗೆ ಕಟ್ಟಿಟ್ಟು ಬುತ್ತಿ, ತಪ್ಪಿದ್ದಲ್ಲ.
ಓ, ಅಂದ್ರೆ ಫ್ಯಾಮಿಲಿ ಜೊತೆ ಹೊಡ್ಸ್ಕೊಂಡಿದ್ದಂಥ ಫೋಟೋಸ್ ಮಿಸ್ಯೂಸ್ ಆಗಲ್ಲೇನ್ರಿ?
ಚಾನ್ಸಸ್ ಕಡಿಮೆ. ಈಗ ಮಕ್ಳದೆಲ್ಲ ಫೋಟೋಸ್ ನಾವು ಆ, ಅದ್ರೊಳಗೆ ಎಡಿಟಿಂಗ್ ಮಾಡಕ್ಕಂತೇಳಿ ಹಾಕಿರ್ತೇವಲ್ಲ, ಅವಾಗ ಅದು ಈಗ ಸ್ಕ್ಯಾಮರ್ಸಿಗೆಲ್ಲ ಅದು ಹೆಲ್ಪ್ಫುಲ್ ಆಗ್ಬಿಡ್ತೈತಿ. ಈಗೀಗಂತೂ ನಿನಗೆ ಗೊತ್ತಿದ್ದೈತಿ. ನಾನು ಅವಾಗೆಲ್ಲ ಒಂದಿಷ್ಟು ಕೇಸ್ ಇಂಥವೆಲ್ಲ ಹ್ಯಾಂಡಲ್ ಮಾಡಿದ್ದಕ್ಕೆ ನನಗೂ ಗೊತ್ತೈತಿ. ಅದು ಈಗ ಮಕ್ಕಳು ಫೋಟೋಸ್ ಎಲ್ಲ ಅದ್ರೊಳಗೆ ಹಾಕಿರ್ತಾರಲ್ಲ, ಈಗ ನೋಡ್ತಿರ್ತಾರ ಹೆಚ್ಚಾಗಿ ಎಲ್ಲಾರು ಪ್ರೊಫೈಲ್ ಇವ್ ನೋಡ್ತಾನೆ ಇರ್ತಾರ. ಸ್ಕ್ಯಾಮರ್ಸ್ ಏನ್ ಮಾಡ್ತಾರ, ಇಂಥ ಟಾರ್ಗೆಟ್ ಮಾಡ್ಕೊಂಡು ಆ ಪರ್ಸನ್ನಿಗೆ ಕಾಲ್ ಮಾಡಿ, ನಿಮ್ಮ ಮಗುನ ಹಿಂಗ ಸ್ಕೂಲಿಂದ ಬರ್ಬೇಕಾದ್ರೆ ನಾನು ಅಂತ ಹೇಳಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋ ಚಾನ್ಸಸ್ ಇರ್ತೈತಿ.
ಓ ಹೌದಲ್ಲ ರೀ, ಅದಕ್ಕೆ ಕೇರ್ಫುಲ್ ಆಗಿರ್ಬೇಕು.
ಸರ್ ಯಾಕೇನು ಯಾರು ಬಂದಿಲ್ಲ? ಹಾ ಬಂದಿರ್ರಿ ಸರ್. ರಮ್ಯಾ ಅಮ್ಮ.
ಭಾವ ಅಮ್ಮನೂ ಬಂದ್ರು.
ಮಧು ಬಾ ನಿಂತ್ಕೋ ಬಾ. ರಮ್ಯಾ ನೀನು ಸುರೇಶ್ ಅಕ್ಕಪಕ್ಕ ನಿಂತ್ಕೊಳ್ರಿ, ಅಮ್ಮನ ನಡು ನಿಲ್ಸೋಣ, ಆಮೇಲೆ ಒಂದ್ ಪ್ಲೇಸ್ ಗ್ಯಾಪ್ ಕೊಡ್ಬೇಕು. ಅಮ್ಮ ಬಂದಿ ಬಾ. ಆ, ಅಂದಂಗ ಏನ್ ಗೊತ್ತಾ, ಈಗಿಲ್ಲೇ ನಾನು ಮಧು ಈ ಕಡೆ ನಿಂತ್ಕೊಂತೇವಿ, ಆ ಕಡೆ ರಮ್ಯಾ ಮತ್ತೆ ಸುರೇಶ್ ನಿಂತ್ಕೊಂತಾರ.
ಅಯ್ಯೋ ನೀವಷ್ಟ ಜನ ಹೊಡ್ಸ್ಕೊಳ್ಳೋದಲ್ಲೇನಪ್ಪ, ನಾನು ಯಾಕೆ ಸುಮ್ಮನೆ? ಅಮ್ಮ ನಮ್ಗೆ ನೀವು ಬೇಕು, ನಮ್ಗೆಲ್ಲಾರ್ಗೂ ನೀವ ಸಪೋರ್ಟ್, ನೀವಿಲ್ದಂಗೆ ನಾವೇನು ಮಾಡಂಗಿಲ್ಲ. ಆಯ್ತಾಯ್ತು. ಏನಪ್ಪ ಸುರಜ ಏನೋ ಹೇಳಾತಿದ್ದಲ್ಲ?
ಅದಮ್ಮ ಈಗ ನಾವಿಬ್ರು ಈ ಕಡೆ ನಿಂತ್ಕೊಂತೇವಿ, ಅವ್ರಿಬ್ರು ಆ ಕಡೆ ನಿಂತ್ಕೊಂತಾರ. ನೀನು ಈ ಕಡೆ ನನ್ನ ಪಕ್ಕಕ್ಕೆ ನಿಂತ್ಕೋ, ನಿನ್ ಪಕ್ಕಕ್ಕೆ ಒಂದ್ ಪ್ಲೇಸ್ ಖಾಲಿ ಉಳಿತೈತಿ.
ಯಾಕಪ್ಪ ಅದನ್ನೇ ಖಾಲಿ ಬಿಡ್ತೀರಿ?
ಅಂದ್ರ ಅಲ್ಲೇ ಆ, ಅಪ್ಪನ ಫೋಟೋ ಅವ್ರು ಹಾಕ್ತಾರಂತ, ಹಂಗಾಗಿ.
ಏನು ಹಂಗ ಮಾಡ್ಬೋದಾ?
ಹ್ಞೂ ಅಮ್ಮ, ಹಿಂಗೆಲ್ಲ ಮಾಡ್ಬೋದು. ಸೊ ಅದ್ರ ಸಲುವಾಗಿ ಬರ್ರಿ, ಈಗ ಹೊತ್ತಾತ, ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟ ಪಟ ಬರ್ರಿ.
ನಡಿಪ, ಅವು ಏನೇನ್ ಬಂದಾವ ಏನೋ ಒಂದು ನಮಗೆ ಗೊತ್ತಿಲ್ಲ ನೋಡು, ನಾವು ಇನ್ನು ಹಿಂದಿನ ಕಾಲದಾಗ ಅದೇವಿ.
ಸರ್ ನೀವು ಹಂಗಾರ ಎಲ್ಲ ಫೋಸ್ ಕೊಡ್ರಿ, ನಾನು ರೆಡಿ ಮಾಡ್ಕೋತೇನೆ ಫೋಟೋಕ್ಕೆ. ಹಾಂ ಸರ್. ಹಾಂ ಸರ್, ಕರೆಕ್ಟ್ ಆಗೈತಿ ಫೋಸ್. ಸರ್ ನೀವು ಒಂದು ಸ್ವಲ್ಪ ಕೈ ಕೆಳಗೆ ಮಾಡ್ರಿ. ಹಾಂ ಸರ್, ಈಗ ನೋಡ್ರಿ. ಹಾಂ ರೀ ಸರ್, ನೀವು ಮೇಡಮ್ ಅವ್ರ ಹೆಗಲ ಮೇಲೆ ಒಂದು ಕೈ ಹಾಕ್ರಿ. ಸರ್ ನೀವು ಅಷ್ಟೇ ರೀ. ಚೀಸ್ ಸರ್. ಆಯ್ತು ರೀ, thank you very much ರೀ ಸರ್. ಆಯ್ತು ರೀ, ಆದಷ್ಟು ಜಲ್ದಿ ನಮಗೆ ಫೋಟೋಸ್ ಕೊಟ್ಬಿಡ್ರಿ. ಶೋರ್ ಸರ್, ನಾನು ಇನ್ನು ಬರ್ತೇನೆ ರೀ. ಏ ನಮ್ಮ ಗಾಡಿ ಒಳಗೆ ಬರುವಂತ ತೋರಿ, ಡ್ರಾಪ್ ಮಾಡ್ತೇನಂತ. ಬ್ಯಾಡ್ರಿ ಸರ್, ನಾನು ಓನ್ ವೆಹಿಕಲ್ ಒಳಗೆ ಬಂದೇನಂತ, ನಾನು ಬರ್ತೇನೆ ತೊಗೊಳ್ರಿ. ಹಾಂ ಎಲ್ಲ ಆದ್ಮೇಲೆ ನಿಮ್ಮ ಮನೆಗೆ ಬಂದು ಫೋಟೋಸ್ ಕೊಡ್ತೇನೆ. ಸರಿ ಸರ್, ಒಂದ್ಸಲ ನನಗೆ ಫೋನ್ ಮಾಡ್ರಿ, ನಾನು ಅಮೌಂಟ್ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೇನೆ ಅಂತ. ಆಯ್ತು ರೀ ಸರ್, thanks ರೀ. ಮತ್ತೇನಾರ ಇದೇ ರೀತಿ ಫೋಟೋಸ್ ಇದ್ರೆ ನನಗೆ ಹೇಳ್ರಿ, ನಾನು ಮಾಡ್ಕೊಡ್ತೇನೆ. ಆಯ್ತು ರೀ, ಇವೆಲ್ಲ ಫೋಟೋಸ್ ಚಲೋ ಬಂತು ಅಂದ್ರೆ ನನ್ನ ಫ್ರೆಂಡ್ಸ್ಗೆಲ್ಲ ನಾನು ನಿಮ್ಮ ಹೆಸರನ್ನ ರೆಫರ್ ಮಾಡ್ತೇನೆ ಅಂತ. ಸರಿ ರೀ ಸರ್, thanks ರೀ, ನಾನು ಇನ್ನು ಬರ್ತೇನೆ. ಅಮ್ಮ ಮನೆಗೆ ಹೋಗೋಣ?
ಸರಿನಪ್ಪ ನಡಿ.
ಅಮ್ಮ ಈಗ ಹೋಟ್ಲಿಗೆ ಹೋಗಿ ಅಲ್ಲಿ ಹೋಗಿ ಏನಾರ ಊಟ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣಂತ. ಹಾ ಈಗಾಗಲೇ ಹೊತ್ತಾಗೈತಿ, ನಾವು ಫ್ಯಾಮಿಲಿ ಅಂತಂದ ಹೇಳಿ ಒಟ್ಟೆ ಎಲ್ಲೂ ಹೊರಗೆ ಬಂದೇ ಇಲ್ಲ ಔಟಿಂಗಿಗೆ. ಈಗ ಹೆಂಗಿದ್ರು ಈ ಫೋಟೋ ಶೂಟ್ ನೆಪದೊಳಗಡೆ ಇಷ್ಟು ಹೊರಗೆ ಬಂದೇವಿ.
ಸರಿನಪ್ಪ ಹಂಗಾಗ್ಲಿ. ಹಾ ನೀವು ಸ್ಟಾರ್ಟಿಂಗ್ ಕರೆದಾಗ ಬರ್ಬೇಕು ಬೇಡ ಅಂತ ಅನಿಸ್ತು, ಆಮೇಲೆ ಹೋಗ್ಲಿ ಬಿಡು, ನಿಮ್ಮ ಖುಷಿನ ನನ್ನ ಖುಷಿ ಅಂತ ಹೇಳಿ ಬಂದೆ. ನಿಜವಾಗ್ಲೂ ಇವತ್ತ ನಿಮ್ಮ ಜೊತೆಗೆ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿದ್ನಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಪ್ಪ. ಹೌದು ರೀ.
ಏನ್ ಮಧು, ಮತ್ತೇನಾರ ಆಸೆ ಉಳ್ಕೊಂಡೈತಾ?
ಅದು ಹಂಗಲ್ಲ, ನೀವು ಅಲ್ಲೇ ನನ್ನನ್ನು ಕರ್ಕೊಂಡು ಬಂದ್ರಿ, ಅವಾಗ ರಮ್ಯಾನು ಅಲ್ಲೇ ಇದ್ಲು, ಮತ್ತು ಅಮ್ಮನೂ ಎಲ್ಲ ಅಲ್ಲೇ ಇದ್ರು, ಬಟ್ ಇವರೆಲ್ಲ ಯಾವಾಗ ಬಂದ್ರು?
ಅಯ್ಯೋ ಹುಚ್ಚುಡ್ಗಿ, ನಾನು ನಿನ್ನ ಕರ್ಕೊಂಡ್ ಬಂದ ತಕ್ಷಣ ಇವರು ಅಮ್ಮನ್ ಕರ್ಕೊಂಡ್ ಬಿಟ್ಟ ಬಿಟ್ರು. ರಮ್ಯಾ, ಸುರೇಶ್ ಮತ್ತೆ ಅಮ್ಮ ನಮ್ಮ ಹಿಂದಿನ ಗಾಡಿ ಒಳಗೆ ಬಂದ ಬಿಟ್ರು ಅವ್ರು ಇನ್ನೊಂದು ಕಾರ್ನಾಗ. ನಾವ್ ಇಲ್ಲಿ ಬಂದ್ವಿ, ಅಷ್ಟೊತ್ತಿಗೆ ಅವರು ಬಂದ ಬಿಟ್ರು.
ಓ ಹೌದಲ್ಲ, ಇದು ನನ್ನ ತಲೆಗೆ ಹೊಳಿಲಿಲ್ಲ ನೋಡ್ರಿ.
ಹಾ ಇಷ್ಟು ಖುಷಿ ಆಗೈತಿ, ಮತ್ತೆ ಹೊಳಿದ ಇನ್ನೇನು.
ಹೌದು ಹೌದು ಬಾವ, ಅಕ್ಕಗೆ ಭಾಳ ಖುಷಿ ಆಗೈತಿ, ಒಟ್ಟ ತಲೆನ ಓಡವಲ್ದಾಗೈತಿ. ಅಕ್ಕ ಇವಾಗ ಹ್ಯಾಪಿನಾ? ಹಾ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಇದಕ್ಕೆಲ್ಲ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು.
ವೈನಿ, ಇದಕ್ಕೆಲ್ಲ thanks ಹೇಳ್ತಾರನ?
ಹೌದಕ್ಕ, ಈಗ ನೀನ್ thanks ಹೇಳಿ ನಮ್ಮನ್ನೆಲ್ಲ ದೂರ ದೂರ ಮಾಡಕತ್ ಬಿಟ್ಟಿದಿ. ಮತ್ತೆ ಆಗಲೇ ಎಲ್ಲಾರು ನನಗೆ ಸಾರಿ ಕೇಳಿದ್ರಿ, ಅವಾಗ ನನಗೆ ಹಂಗ ಅನಿಸ್ಲಿಲ್ಲನ? ಅದು ನಿಮ್ಗೆ ಯಾರಿಗೂ ಗೊತ್ತಾಗ್ಲಿಲ್ಲ ಅಲ್ಲ?
ಮಧು ಸರಿಯಪ್ಪ, ಈಗ ಯಾವ ಸಾರಿನೂ ಬೇಡ, ಯಾವ thanks ಬೇಡ, ಎಲ್ಲ ಊಫಿ ಮಾಫಿ. Okay let's go. Suresha, Ramya, ನೀವಿಬ್ರು ಒಂದು ಗಾಡಿ ಒಳಗೆ ಬರ್ರಿ, ಅಮ್ಮನ ಮಧುನ ಕರ್ಕೊಂಡು ನಾ ಬರ್ತೇನೆ. ಸರಿ ಅಣ್ಣ. ಅಮ್ಮ ನಡಿ. ಆಮೇಲೆ ಇನ್ನೊಂದು, ಆ ಫೋಟೋಗ್ರಾಫರ್ ಏನಂತಣ್ಣ? ಏನಿಲ್ಲ, ಆ ಫೋಟೋಗ್ರಾಫರ್ನ ಕರ್ಸಿದ್ಯಾರು ನೀನ ರಮ್ಯಾನ? ಅಣ್ಣ ನಾನ ಕರ್ಸಿದ್ದು. ಅಂದ್ರೆ ರಮೇಶ ಹೇಳ್ದ ಚಲೋ ಅದಾರವ್ರು ಅಂತಂತ ಹೇಳಿ, ಅಂದ್ರೆ ನಂಬರ್ ಒನ್ ಫೋಟೋಗ್ರಾಫರ್ ಅಂತ ಅವ್ರಿಲ್ಲೇ, ಹಾಗಾಗಿ ಅವ್ರನ್ನ ಬರಾಕ್ ಹೇಳ್ದೆ. ಯಾಕಣ್ಣ ಏನಾರು ತಪ್ಪಾತ? ಏ ಹಂಗೇನಿಲ್ಲಪ್ಪ, ಅದು ಅವ್ರಿಗೆ ಹೇಳ್ಬಿಡ, ಜಾಸ್ತಿ ಹಿಂಗ ಎ ಐ ಎಫೆಕ್ಟ್ ಯೂಸ್ ಮಾಡಿ ಎಡಿಟಿಂಗ್ ಮಾಡಬೇಡ ಅಂತ ಹೇಳು, ಆದಷ್ಟು ನ್ಯಾಚುರಲ್ ಆಗಿನ ಇರ್ಲಿ. ಸರಿ ಅಣ್ಣ, ನ್ಯಾಚುರಲ್ ಆಗಿನ ಇರಕ್ ಹೇಳ್ತೇನೆ ತಗೋ. ನಾನು ಹೇಳೇನಿ, ನೀನು ಒಂದ್ ಸ್ವಲ್ಪ ಮ್ಯಾಲಿನ ಮೇಲೆ ಹೇಳು, ಯಾಕಂತ ಅಂದ್ರ ಅಂದ ನ್ಯಾಚುರಲ್ ಆಗಿದ್ರೆ ಸ್ವಲ್ಪ ಚೆನ್ನಾಗಿ ಬರ್ತೈತಿ. ಈ ಎಡಿಟಿಂಗ್ ಎಲ್ಲ ಇದ್ರ ನಾಳೆ ನಮ್ಗ ಸುಮ್ಮನೆ ಹಂಗ ಬ್ಯಾಕ್ಗ್ರೌಂಡ್ ಅಷ್ಟ ಇಟ್ಕೊಂಡು ಮನುಷ್ಯರ ಫೋಟೋಸ್ ಚೇಂಜ್ ಮಾಡಿ ಹಾಕಿವೇನೋ ಅನ್ನೋ ತರ ಅನಿಸ್ತೈತಿ ಅದಕ್ಕೆ. ಇಲ್ಲ ನಾ ನ್ಯಾಚುರಲ್ ಆಗಿನ ಫೋಟೋ ಎಡಿಟಿಂಗ್ ಮಾಡಕ್ ಹೇಳ್ತೀನಿ, ನೀ ಏನ್ ತಲೆ ಕೆಡಿಸ್ಕೋಬೇಡ. ನಾನು ಅವ್ರ ಫೋಟೋಸ್ ಹೊಡೆದಿದ್ದೆಲ್ಲ ನೋಡೇನಿ, ಒಂದ್ರಕ್ಕಿಂತ ಒಂದು ಮಸ್ತ್ ಬಂದಾವು, ನಿನ್ಗೆ ಗೊತ್ತಾಗಂಗಿಲ್ಲ. ಅದ ಬೇಡ ಅನ್ನೋದಪ್ಪ, ಗೊತ್ತಾಗಂಗಿಲ್ಲ ಅನ್ನೋಂಗಲ್ಲ, ನ್ಯಾಚುರಲ್ ಆಗಿ ಅಂತಂದ್ರೆ ಕರೆಕ್ಟಾಗಿ ಗೊತ್ತಾಗಬೇಕು. ಓ ಹಂಗ, ಅದು ಗೊತ್ತಾಗ್ತೈತಣ್ಣ, ಅವ್ರ ಫೋಟೋಸ್ ಅಷ್ಟು ಚಲೋ ಹೊಡಿತಾರ, ಕೈ ಚಳಕ ಚಲೋ ಐತಿ.
ಹೌದು ಭಾವ, ನಾನು ಒಂದ್ ನಾಲ್ಕು ಕಡೆ ವಿಚಾರಿಸಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಅವ್ರ ಮ್ಯಾರೇಜ್ಗೆಲ್ಲ ಅವ್ರನ್ನ ಕರ್ಸಿದ್ದಂತ. ಹಾಗಾಗಿ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಫೋಟೋಸ್ ಎಲ್ಲ ಚೆನ್ನಾಗಿ ಹುಡುಕೊಡ್ತಾರೆ, ಪ್ರಿಂಟ್ ಎಲ್ಲ ಚೆನ್ನಾಗಿ ಹಾಕೊಡ್ತಾರೆ, ಭಾಳ ಎಡಿಟಿಂಗ್ ಎಲ್ಲ ಇರಂಗಿಲ್ಲ. ಅಂದ್ರ ನಮ್ಗೆ ಯಾವ್ದು ಆರ್ಟಿಫಿಷಿಯಲ್ ಅಂತ ಅನ್ಸಲ್ಲ, ಎಲ್ಲ ನ್ಯಾಚುರಲ್ ಅನಿಸ್ತೈತಿ.
ಆಯ್ತಪ್ಪ, ಒಟ್ಟು ಚಲೋ ಬಂದ್ರೆ ಅಷ್ಟು ಸಾಕು ನೋಡು, ನಡೀರಿ.